ಏ ಚಿಂಟು, ಚಿಂಟು, ಇಲ್ಲ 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 ಇಲ್ಲ. ನೈತಾಳಮ್ಮ, ನೈತಾಳೆ ಪಿಳ್ಳಿ ಪಪ್ಪನ. ಬಬ್ಬು ಮಾಮ, ಬಬ್ಬು ಮಾಮ. ಏನ್ ಜಾನು? ನಾನು ಪಾಪ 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 ಹತ್ರ ಬರ್ಬೇಕು ನೀನು. ಹ್ಮ್ ಹ್ಮ್ ಬಾ ಬಾ. ಅಬ್ಬು ಅಬ್ಬು, ನಿಧಾನಾಗಿ ಬಾ ಜಾನು, ನಿಧಾನಕ್ಕೆ ಬಾ. ಅಬ್ಬು ಅಲ್ಲ, ನಿಧಾನಕ್ಕೆ ಬಾ ಬಾ.
ನಿಧಾನವಾಗಿ ಬಾ ಜಾನು, ಬಾ, ನಿಧಾನವಾಗಿ ಬಾ.
ಅಬ್ಬು ಅಬ್ಬು ಅಮ್ಮ, ಅಬ್ಬು ಅಬ್ಬು.
ಹಬ್ಬ ಆಗಲ್ಲ ಬಾಮ್ಮ, ನಿಧಾನವಾಗಿ ಬಾ, ನಿಧಾನವಾಗಿ ಬಾ.
ಹ್ಞೂ ಜಾಣೆ ಜಾಣೆ ಜಾಣು, ನಿಧಾನ ನಕ ಬರ್ತಾಳೆ. ಬಂದೆ ಬಾ, ನಿಧಾನ ಬಾ. ಮಮ್ಮ ಅಬ್ಬು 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 ಆಗಲ್ಲ, ಬಾ ಜಾನು ಬಾ. ಮಾಮ ಅಬ್ಬು ಅಬ್ಬು. ನೀನ್ ನಡ್ಕೊಂಡ್ ಬರಕ್ ಇವಾಗ, ಇವಾಗ ಬರಕ್ ನೀನು. ಬಾ ಬಾ.
ಬಾಮ್ಮ, ನಿಧಾನವಾಗಿ ಬಾ, ಹಂಗೆ ಬಾ. ಜಾಣ ನಮ್ ಜಾನು ಮಮ್ಮ.
ಅಮ್ಮ ಅಬ್ಬು ಅಬ್ಬು ಅಮ್ಮ.
ಇಲ್ಲ ಬಾ ಮಗನೇ, ಇಲ್ಲ ಬಾ, ಇಲ್ಲ ಬಾ. ಇಲ್ಲ ಚಿಂಟು ನೋಡ, ಚಿಂಟು ನಗಿತಾ ಇರೋದ್ ನೋಡ ಚಿಂಟು.
ಬಾ ಜಾನು, ಬಾ ಬಾ. ಹ್ಞೂ ಅಂದೆ, ನಿಧಾನಾಗಿ ಬಾ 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 ಬಾ. ಕಲ್ಲಿ ನನ್ ಜಾಣ, ಬಾ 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 ಬಾ.
ಹಂಗೆ ಬಾ, ಹಂಗೆ ಬಾ, ಇನ್ನೊಂದ್ ಎರಡು ಹೆಜ್ಜೆ ಬಿಡು, ಬಬ್ಲು ಹತ್ರಕ್ಕೆ ಬಂದ್ಬಿಡ್ತಿ. ಹಂಗೆ ಬಾ, ಹಂಗೆ ಬಾ.
ಬಬ್ಬು ಮಾಮ, ಬಬ್ಬು ಮಾಮ, ನಾನು ನಾನು ನೀನೇ ಬಾ ಜಾನು, ಬಾ, ನಿಧಾನ ಬಾ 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 ಬಾ.
ಬಂದ್ಬಿಟ್ಲು ನಮ್ ಜಾನು, ಬಂದ್ಬಿಟ್ಲು ಜಾಣ ನಮ್ ಜಾನು.
ಅಯ್ಯೋ ಬಿದ್ದೋಗ್ತಾಳಮ್ಮ ಜಾನು, ಬಿದ್ದೋಗ್ತಾಳೆ ನಮ್ ಜಾನು. ಅಬದು ಅಬದು ತುಮೇಡ ಅಬದು, ನಡೆಯಕ್ಕೆ ಬರಲ್ಲ ನಿಂಗ. ಎದೆಲ ಎದೆಲ.
ಬಬ್ಲು ಎತ್ಕೋ ಬಬ್ಲು, ಕೈ ಹಿಡ್ಕೊಂಡು ಮೇಲೆ ಎತ್ಕೋ ಬಬ್ಲು.
ಎದೆಲ ಇವಾಗ, ಎದೆಲ, ನನ್ ಕೈ ಹಿಡ್ಕೊಂಡು ಎದೆಲ. ಅಲ್ಕೂತು ಅಲ್ಕೂತು, ಬಾ ಪಾಪ ಹತ್ರ ಬಾ, ಪಾಪ ಹತ್ರ ತುತ್ತ ಬಾ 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 ಅಂದೆ ಬಾ ಅಂದೆ ಬಾ, ನಿಧಾನ ಬಾ. ಅಕುದು ಅಕುದಮ್ಮ. ಮಾಮ ಅಬ್ಬು ಮಾಮ ಅಬ್ಬು ಅಬ್ಬು. ಏನ ಅಲ್ಲಮ್ಮ, ಅಬ್ಬು ಇಲ್ಲ ಜಾನು, ಅಬ್ಬ ಇಲ್ಲ, ಬಾ. ಅಕುದಮ್ಮ ಅಕುದು. ನೋಡು, ಚಿಂಟು ಎತ್ತರಾಗಿ ನೈತಾಳೆ. ನೀನು ನೈ ಜಾನ, ನೈ ನೀನು ನೈ. ಕುತಮ್ಮ ನೀನು ಜಾನ, ತಿರ್ಗಾ ಬಿದ್ದೋಗುತ್ತೆ ಹಬ್ಬ ಆಗ್ತದೆ. ಕುತ, ನಿಧಾನಾಗಿ ಕುತಬೇಕು.
ಏನ್ ಮಾಡ್ತಾ ಇದ್ದೀರಾ ಎಲ್ಲಾರು?
ಅಖಿಲಮ್ಮ ಅಜ್ಜಿ, ಜಾನು ಇವಾಗ ನಿಧಾನಾಗಿ ನಡೀತಾಳೆ.
ಓ, ನಡೀತಾವಳ? ಇನ್ನು ಬಬ್ಲು ಮಹಾರಾಜರು ಬಂದ್ಮೇಲೆ ನಡೀತಿರ್ತಾಳ ಜಾನು.
ಅಯ್ಯೋ ಮಾತಾಡ್ತಿದ್ದೀನಿ ನೋಡ ಅಖಿಲಮ್ಮ ಅಜ್ಜಿ, ನಾನು ಹೇಳದೆ ಮಾತಾಡ್ತಿದ್ದೀನಿ.
ಓ, ಏನಪ್ಪ ಅದು ಹೇಳೋದು ಮರ್ತೋಗಿರೋದು ನಮ್ಮ ಬಬ್ಲು ಮಹಾರಾಜರು? ಏನು ವಿಷಯ ಅಂತದ್ದು ಇಂಪಾರ್ಟೆಂಟ್ ವಿಷಯ ಹೇಳಿ ಹೇಳಿ.
ಅಖಿಲಮ್ಮ ಅಜ್ಜಿ, ನಮ್ಮ ಮನೆಗೆ ಒಂದು ಕಿತ್ತದು ಪಾಪು ಬಂದೈತೆ. ಅವನು ಏತನ ನಿಂಗ ತಡಿಯಾಗಿ ಮಾತಾಡಕ್ಕೆ ಬರಲ್ಲ, ನೀನು ಎತ್ತಿದ್ದ ಇದೆಯಾ, ಮಾತಾಡಕ್ಕೆ ಬರಲ್ಲ, ಆಮೇಲೆ ನನ್ನ ಕೈ ಎಲ್ಲ ಕಚ್ಚುತ್ತೆ ಕಚ್ಚ ಕಚ್ಚ ಅಂತ. ಆಮೇಲೆ ನನ್ನ ಆಟ ಆಡ್ತದೆ, ಬಾಲ್ ಬೇಕು ಅಂತ ಹೇಳ್ತಾನೆ. ಆಮೇಲೆ ನಂಗ ಒರೆಯೋದು ಎಲ್ಲ ಮಾಡ್ತಾನೆ.
ಯಾರದು ನಿಮ್ಮನೆಗೆ ಬಂದಿರೋ ಚಿಕ್ಕ ಪಾಪನು?
ಅವಳು ಗೊತ್ತಿಲ್ಲ ನನ್ಕ, ಗೊತ್ತಿಲ್ಲ. ಅವ್ರು ಬಂದಿರೋದು ನಾಳೆ ಬಂದಿರೋದು ನಮ್ಮ ಮನೆಗ. ಇನ್ಮೇಲೆ ನಮ್ಮ ಮನೆಗೆ ಇರ್ತಾರಂತ ಅವಳು. ತುಡಮಣಿ ಅಲ್ಲು, ತುಡಮಣಿ ಅಲ್ಲು ಅವ್ರಿಗ, ತುಡಮಣಿ ಅಲ್ಲು.
ಯಾರಿಗೆ ತುರೋಮಣಿ ಅಲ್ಲೋ?
ಆ ಚಿಕ್ಕ ಪಾಪು ಇಲ್ಲ, ಅವಳ ಅಮ್ಮಕ್ಕ ಎಲ್ಲ ತುಡಮಣಿ ಅಲ್ಲು.
ಓ, ತುರೋಮಣಿ ಅಲ್ಲ ಅವ್ರಿಗಿರೋದು?
ಹ್ಮ್ ಹ್ಮ್ ತುಡಮಣಿ ಅಲ್ಲು.
ಯಾರು ನಮ್ಮ ರೇಖ ಹೇಳ್ತಾ ಇರೋದು ಇವನು? ಯಾರು ಬಂದವರಮ್ಮ?
ಅಖಿಲಮ್ಮ, ಅದೇ ರಾಜಣ್ಣ ಅವರಲ್ಲ, ಅವ್ರ ದೊಡ್ಡ ಹೆಂಡ್ತಿನೂ ಅವ್ರ ಮಗಳು ಮೊಮ್ಮಗನು ಬಂದವ್ರೆ.
ಅವ್ರು ಬಂದವ್ರೆ?
ಹ್ಞೂ ಅಖಿಲಮ್ಮ, ಮೂರ್ನಾಲ್ಕು ದಿವಸ ಆಯ್ತು ಅವ್ರು ಬಂದು.
ಹೌದಾ? ಮತ್ತೆ ಸಂಗೀತಕ್ಕನು ನನ್ನ ಹತ್ರ ಒಂದು ಮಾತು ಹೇಳಿಲ್ಲ.
ಏನೋ ಗೊತ್ತಿಲ್ಲ ಅಖಿಲಮ್ಮ. ಅದೇ ಅವರು ರಾಧಮ್ಮನು, ಅದೇ ರಾಜಣ್ಣ ಇಲ್ಲ, ಅವ್ರ ದೊಡ್ಡ ಹೆಂಡ್ತಿನ ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನಾಗ ಕಂಪ್ಲೇಂಟ್ ಕೊಟ್ಟಂತೆ. ಸಿಂಚನ ಅಕ್ಕನೂ ಇದ್ರಂತೆ ಪೊಲೀಸ್ ಸ್ಟೇಷನ್ಗೆ. ಆಮೇಲೆ ಅಲ್ಲೆಲ್ಲನೂ ಮಾತಾಡಿ ಆಮೇಲೆ ಇವರು ಇಲ್ಲಿಗೆ ಬಂದಿರೋದು.
ಏನು ಹೇಳ್ತಾ ಇದೀಯರಕ್ಕ?
ಹ್ಞೂ ಅಖಿಲಮ್ಮ, ರಾಧಮ್ಮನು, ಅದೇ ಗುಂಡು ರಾಧಮ್ಮನು, ಆ ಅಮ್ಮನ ಕರ್ಕೊಂಡು ಹೋಗಿರೋದು ಇವ್ರನ್ನೆಲ್ಲನೂ ಪೊಲೀಸ್ ಸ್ಟೇಷನ್ಗೆ. ಅಲ್ಲಿಂದ ಆಮೇಲೆ ರಾಜಣ್ಣು ಸಂಗೀತಕ್ಕನು ಇವ್ರನ್ನ ಇಲ್ಲಿಗೆ ಕರ್ಕೊಂಬಂದವ್ರೆ.
ಎಷ್ಟು ದಿನ ಆಯ್ತಮ್ಮ ಬಂದು?
ಆಯ್ತು ಅಖಿಲಮ್ಮ, ಮೂರ್ನಾಲ್ಕು ದಿವಸ ಆಯ್ತು.
ಇವಳು ಸಂಗೀತ ಯಾಕ ನನ್ನ ಹತ್ರ ಒಂದು ಮಾತು ಹೇಳಿಲ್ಲ? ಸಂಗೀತ ಬಿಡು, ಸಿಂಚನನ ಹೇಳ್ಬೇಕಾಗಿತ್ತಾನ ಹಿಂಗೆಲ್ಲ ಆಯ್ತಮ್ಮ ಅಂತ.
ಅದೇನೋ ನಂಗೆ ಗೊತ್ತಿಲ್ಲ ಅಖಿಲಮ್ಮ. ಅಖಿಲಮ್ಮ, ಸಿಂಚನಕ್ ಎಲ್ಲೋದ್ರು?
ಸ್ಟೇಷನ್ಗೆ ಹೋಗೋಳಮ್ಮ. ಏ ಸಂಗೀತ, ಸಂಗೀತ.
ಯಾಕಮ್ಮ?
ಅಲ್ಲೇ ರಾಜಪ್ಪನ ದೊಡ್ಡ ಹೆಂಡ್ತಿ ಮಗಳು ಮೊಮ್ಮಗನ್ ಬಂದವರಂತೆ. ನಂಗೆ ಯಾಕೆ ಹೇಳಿಲ್ಲ ನೀನು? ಹಾಂ, ಒಂದು ಮಾತು ಫೋನ್ ಮಾಡಿ ನಾನು ಹೇಳ್ಬೋದಾಗಿತ್ತಲ್ಲ. ಇವತ್ತು ಅವಳು ಸಾಯಂಕಾಲ ಬರಲಿ ಸಿಂಚನ, ಅವಳ ಕೈತೆ ಹಬ್ಬ. ಅಲ್ಲ, ಏನೋ ಬಂದಿರೋದು ನಿಮ್ಕ? ಅದೇನಂತ ಉಟ್ಬಿಟ್ರೆ ಅಕ್ಕನೂ ತಂಗಿ ನಾನು ಹೊಟ್ಟೆಗ? ನಮ್ಗೆಲ್ಲ ಒಂದು ಮಾತು ಹೇಳಿದಿದ್ರೆ ಏನಾಗಿತ್ತು? ಪೊಲೀಸ್ ಸ್ಟೇಷನ್ ಗಂಟೆ ಹೋಗೈತೆ, ನಮ್ಗೊಂದು ಮಾತು ಹೇಳಿಲ್ಲ ನೋಡು ಅಕ್ಕನೂ ತಂಗಿ ಇಬ್ರು. ಹಿಂಗೆಲ್ಲ ನಡೀತೈತಮ್ಮ ಅಂತ ಒಂದು ಮಾತೇನೇ ಹೇಳ್ದೆ ನಂಕ? ಯಾಕೆ ಹೇಳಿ ನೀನು ಉಗಿಯೋದು ಈ ತಪ್ಪು ಮಾಡೋದಕ್ಕೆ? ಪೊಲೀಸ್ ಸ್ಟೇಷನಾಗ ತೀರ್ಮಾನ ಆಗಿತ್ತು ತಾನೇ? ಅವ್ರಿಗೇನೋ ಒಂದಷ್ಟು ದುಡ್ಡು ಜಮೀನೋ ಏನೇನೋ ಕೊಟ್ಬಿಟ್ಟು ಕಳಿಸ್ಬೇಕಾಗಿತ್ತಲ್ಲ, ಏನಕ್ಕೆ ಮನೆಗೆ ಕರ್ಕೊಂಡೋಗಿ ಇಟ್ಕೊಂಡಿರೋದು ನೀನು?
ಅಮ್ಮ, ನನ್ನ ಪರಿಸ್ಥಿತಿ ಎಲ್ಲ ಗೊತ್ತಿದ್ದು ನೀನು ಯಾಕಮ್ಮ ಹಿಂಗೆ ಮಾತಾಡ್ತಾ ಇದೀಯಾ? ಹಾಂ, ಅಲ್ಲ, ಮುಂಚೆನೇ ಹಂಗೆ ದೊಡ್ಡ ಹೆಂಡ್ತಿನ ಸೇರ್ಲಿಲ್ಲ ಮಾಡಲಿಲ್ಲ ಅನ್ನೋ ಕೆಟ್ಟ ಹೆಸರು ಹೊತ್ಕೊಂಡು ಕೂತಿದ್ದೀನಿ. ಇವಾಗ ಇವ್ರಿಗೂ ಹಂಗೆ ಮಾಡ್ಲೇನಮ್ಮ? ಇವ್ರಿಗೂ ಹಂಗೆ ಮಾಡ್ಲಾ? ಆಡ್ಕೊಳೋ ಜನರ ಬೈಕ್ ಸಕ್ಕರೆ ಸುರ್ದಂಗೆ ಆಗ್ಲಿನಾ? ನೋಡಮ್ಮ, ನಾನು ಆಯ್ಕೆ ಮಾಡ್ಕೊಂಡಿರೋ ಜೀವನ ಅದು ಕಷ್ಟನೋ ಸುಖನೋ ಏನಾತೈತೋ ಆಗ್ಬಿಟ್ಲಿ, ಎಲ್ಲ ಅನ್ಭೋಗ್ಸಕ್ಕೂ ನಾನು ರೆಡಿ ಆಗ್ಬಿಟ್ಟಿದ್ದೀನಿ. ನನ್ನ ಮನ್ಸು ಮುಂಚಿನ ಥರ ಇಲ್ಲಮ್ಮ, ಇವಾಗ ಕಲ್ಲಾಗ್ಬಿಟ್ಟೈತಮ್ಮ. ಎಲ್ಲ ಕಷ್ಟಕ್ಕೂ ರೆಡಿಯಾಗಿ ನಿಂತುಬಿಟ್ಟಿದ್ದೀನಿ. ಅದೇನು ಕಷ್ಟ ಬರ್ತೈತೋ ಬರಲಿ, ಎಲ್ಲ ಅನ್ಭೋಗಿಸ್ತೀನಿ ನಾನೇ.
ಬೇಕಾಗಿಲ್ಲ, ಬೇಕಾಗಿಲ್ಲ, ನಿನ್ ಕಷ್ಟ ಅನುಭವಿಸೋದು ಬೇಕಾಗಿಲ್ಲ, ಅವ್ರು ಕೊಡೋದು ಬೇಕಾಗಿಲ್ಲ. ನೀನು ನಿನ್ನ ಮನೆಗೆ ಹೋಗ್ಕುಡ್ದು ಬೇಕಾಗಿಲ್ಲ ನಮ್ಗೆ ಅವ್ರ ಸಂಬಂಧ. ಬಾಯಿ ಮುಚ್ಕೊಂಡು ಮನೆಗೆ ಬಿದ್ದಿರ್ಬೇಕು ನೀನು.
ಇಲ್ಲಮ್ಮ, ಇಲ್ಲ. ಆವತ್ತೇ ಸಿಂಚು ಹೇಳಿದ್ಲು, ಅಕ್ಕ ಬೇಡ ನಡಿ ಮನೆಗೆ ನಡಿ ನೀನು ಅಂತ. ಬರೋಂಗಿದ್ದಿದ್ರೆ ನಾನು ಆವತ್ತೇ ಬಂದ್ಬಿಡ್ತಾ ಇದ್ನಿ. ನಾನು ಬರಲ್ಲಮ್ಮ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ. ನನ್ನ ಕಷ್ಟನೋ ಸುಖನೋ ಅಲ್ಲೇ ಇರ್ತೀನಮ್ಮ, ನಾನಂತೂ ಬರಲ್ಲ.
ನನ್ನ ಮಾತು ಕೇಳು ಸಂಗೀತ, ಬೇಡ ಅವ್ರ ಸಹವಾಸ ಎಲ್ಲನೂ. ನೀನು ಆರಾಮಾಗಿ ಇಲ್ಲಿ ಇದ್ಬಿಡೆ. ಇಲ್ಲಿ ಯಾರವ್ರೆ ನಿನ್ನ ಕೇಳೋರು ಮಾಡೋರು? ಹಾಂ, ರಾಣಿ ಹಂಗಿರ್ಬೋದು ನೀನು.
ಅಪ್ಪನ ಮನೆಗೆ ಬಂಗಾರದ ಮಂಚದ ಮೇಲೆ ಮಲ್ಕೊಳ್ಳೋ ಬದಲು ಗಂಡನ ಮನೆಗೆ ಅರ್ಜಿರೋ ಬಟ್ಟೆ ಮೇಲೆ ಮಲ್ಕೊಂಡು ನೆಮ್ಮದಿಯಾಗಿರ್ತೀನಮ್ಮ. ದಯವಿಟ್ಟು ನನಗೆ ಕ್ಷಮಿಸ್ಬಿಡಮ್ಮ. ಈ ವಿಷಯದಲ್ಲಿ ಮಾತ್ರ ಈ ನಿರ್ಧಾರ ಬಿಟ್ಟರೆ ನಾನು ಬೇರೆ ಯಾವ ನಿರ್ಧಾರನೂ ತಗೊಳ್ಳಲ್ಲಮ್ಮ. ಈ ಒಂದು ವಿಷಯದಲ್ಲಿ ನನ್ನ ಪಾಡಿಗೆ ನಾನು ಬಿಟ್ಬಿಡಮ್ಮ.
ಯಾಕೆ ನಿನ್ನ ಜೀವನನ ನೀನೇ ಹಾಳು ಮಾಡ್ಕೊಂಡೆ? ಮೊದಲನೇ ಸತಿ ನೋಡಿದ್ರೆ ಹಂಗಾಯ್ತು, ಇವಾಗ ನೋಡಿದ್ರೆ ಹಿಂಗಾಯ್ತು. ಯಾಕೆ ಸಂಗೀತ ನಾನು ಹೊಟ್ಟೆ ಹಿಂಗೆ ಉರಿಸ್ತಾ ಇದೆಯಾ ಯಾಕೆ? ಅಲ್ಲ, ಇಷ್ಟೆಲ್ಲ ಆಗಿ ನಿಮ್ಮ ಅಮ್ಮಂಗೆ ಫೋನ್ ಮಾಡಬೇಕು ಅಂತ ಅನಿಸ್ಲಿಲ್ಲ ಸಂಗೀತ ನಿನಗೆ? ಹಾಂ, ಅಂಥ ದ್ರೋಹ ನಾನು ಏನು ಮಾಡಿದ್ದೀನಿ ನಿನಗೆ? ಸರಿ, ರಾಜಪ್ಪನಿಗೆ ಫೋನ್ ಮಾಡು. ಇನ್ನೆಲ್ಲೂ ಹೋಗೋದು ಬೇಡ ನೀವು. ನಿನ್ನ ಹೆಸ್ರಿಗಂತ ಮನೆಗೆ ಬರ್ತಿದ್ದೀನಲ್ಲ, ಆ ಮನೆಯಲ್ಲೇ ಆರಾಮಾಗಿ ಇತ್ಕೊಳ್ರಿ ನಿಮ್ಮ ಓರುನು.
ಇಲ್ಲಮ್ಮ, ಆಗಲ್ಲ. ಕಷ್ಟ ಆಗಲಿ ಸುಖ ಆಗಲಿ ನಾನು ಅಲ್ಲೇ ಇರ್ತೀನಿ, ಎಲ್ಲೂ ಬರಲ್ಲಮ್ಮ.
ಇವಾಗಲಾದ್ರೂ ನನ್ನ ಮಾತು ಕೇಳು ಸಂಗೀತ, ಇದೆಲ್ಲ ಬೇಡ, ನನ್ನ ಮಾತು ಕೇಳು.
ಇಲ್ಲಮ್ಮ, ನಾನು ಯಾರ ಮಾತು ಕೇಳಲ್ಲ, ನಾನು ಯಾರ ಮಾತು ಕೇಳಲ್ಲ. ನನ್ನನ್ನು ರಾಣಿ ಹಂಗೆ ಸಾಕಿದ್ರಿ ನೀವು, ರಾಣಿ ಹಂಗೆ ಬದುಕೋ ಹಣೆ ಬರ ನಂಗಿಲ್ಲ. ಹಿಂಗೆ ಬದುಕಬೇಕು ಅಂತ ನನ್ನ ಹಣೆ ಒಳಗೆ ಬರ್ತಿದ್ರೆ ನಾನು ರಾಣಿ ಹಂಗೆ ಬದುಕ್ತೀನೇನಮ್ಮ? ಹಾಂ, ನನ್ನ ಹಣೆ ಬರನಮ್ಮ, ಆಗಿದ್ದಾಗೋಗ್ಲಿ, ನನ್ನ ಪಾಡಿಗೆ ನಾನು ಬಿಟ್ಬಿಡಮ್ಮ.
ಸರಿ ಹೋಗ್ಲಿ, ಊರಾಗ ಅವ್ರಿಗೆ ಇನ್ನೊಂದು ಸಪ್ರೇಟ್ ಮನೆ ಆದರೂ ಮಾಡಿಕೊಡು, ಇಲ್ಲ ನೀನಾದರೂ ಒಂದು ಸಪ್ರೇಟ್ ಮನೆ ಮಾಡ್ಕೊಂಡಿರು.
ಜನ ಬಾಯಿಗೆ ಬಂದಾಗ ಮಾತಾಡ್ತಾರಮ್ಮ, ಇರೋ ದೊಡ್ಡಂತಿಗಕ್ಕು ದೊಡ್ಡಂತಿನ ಮನೆಯಿಂದ ಆಚೆಗೊಳ್ತಾಳೆ ಗಂಡನ ಬುಟ್ಟಿಗೆ ಹಾಕ್ಕೊಂಡು ಏನು ಬೇಕು ಅದೆಲ್ಲ ಮಾತಾಡ್ತಾರಮ್ಮ ಜನ. ಅದನ್ನ ನಾನು ಕೇಳಿ ಸಹಿಸ್ಕೊಂಡ್ಲಾರೆ. ನನ್ನ ಕಷ್ಟನ ಸುಖನೋ ಅವರಾಗಿ ಅವ್ರೇನಾದರೂ ಬೇರೆ ಓದ್ತೀನಿ ಅಂತಂದರೆ ಖುಷಿಯಾಗಿ ಅವ್ರಿಗೆ ಬೇರೆ ಮನೆ ಮಾಡಿಟ್ಟು ರೇಷನ್ ಎಲ್ಲ ಕೊಟ್ಟು ಆ ಮನೆ ಬಾಡಿಗೆ ನಾನೇ ಕಟ್ತೀನಮ್ಮ. ಬಲವಂತವಾಗಿ ಮಾತ್ರ ಅವ್ರ ಮನೆಯಿಂದ ಆಚೆ ಹಾಕಲ್ಲಮ್ಮ ನಾನು.
ಎಲ್ಲೋಯ್ತೆ ನಿನ್ನ ರೋಷ, ಆವೇಶ, ಕೋಪ? ನೀನೇನು ಮನುಷ್ಯನ ಥರ ಇದ್ದೇನೆ, ರಾಕ್ಷಸಿ ಥರ ಇದ್ದೆ, ಯಾಕೆ ಹಿಂಗಾಗೋದೆ ಸಂಗೀತ?
ಅಮ್ಮ, ಯಾವಾಗಲೂ ಒಂದೇ ಥರ ಇರೋಕ್ಕಾಗಲ್ಲಮ್ಮ. ಯಾವಾಗಲೂ ಒಂದೇ ಥರ ಇದ್ರೆ ಜೀವನ ಮಾಡೋದು ಕಷ್ಟ ಆಯ್ತಮ್ಮ.
ಏನೋ ಹೋಗಮ್ಮ, ನಿಂದೇ ಒಂದು ಯೋಚನೆ ಆಗೋಗ್ಬಿಟ್ಟೈತೆ ನನಗೆ. ಇಷ್ಟು ದಿವಸದಿಂದ ಎಲ್ಲ ಸರಿ ಹೋಯ್ತು ಅಂತ ಅನ್ಕೊಂಡೆ, ಇವಾಗ ಇದೊಂದ ಹೇಳಿದ ಮಾತು ಬೇರೆ ಕೇಳಲ್ಲ ನೀನು. ನಾನು ಹೇಳಿದ ಮಾತು ಕೇಳು ಸಂಗೀತ, ಇಲ್ಲೇ ಇದ್ಬಿಡು, ನಮ್ಗೆ ಅವ್ರ ಸಹವಾಸನೇ ಬೇಡ.
ಇಲ್ಲಮ್ಮ, ಆಗಲ್ಲ ಆಗಲ್ಲ. ಅವರಾಗ ಅವ್ರು ಏನಾದರೂ ಬೇರೆ ಓದ್ತೀನಿ ಅಂತಂದರೆ ಕಳ್ಸ್ಕೊಡ್ತೀನಮ್ಮ. ನಾನಾಗ ನಾನು ಬಲವಂತವಾಗಿ ಅವ್ರನ್ನ ಆಚೆ ಹಾಕಿ ಕೆಟ್ಟೋಳ್ ಪಟ್ಟ ಕಟ್ಕೊಳಕ್ಕೆ ನನಗೆ ಸಿದ್ಧ ಇಲ್ಲಮ್ಮ, ನನಗೆ ಬೇಕಾಗೂ ಇಲ್ಲಮ್ಮ.
ಮಗುನ ಹೊಡಿಯೋದು ಬಡಿಯೋದು ಎಲ್ಲ ಮಾಡ್ತಾವ್ರಂತಲ್ಲಮ್ಮ, ಏನೋ ನಮ್ಮ ಮಗು ಹೆಚ್ಚು ಕಡಿಮೆ ಆದರೆ ಏನಮ್ಮ ಗತಿ?
ಅದು ನಾನು ನನ್ನ ಮಗನ ಕೇಳ್ಕೊಂಬಂದಿರೋ ಹಣೆ ಬರ, ಏನು ಮಾಡೋಕ್ಕಾಗಲ್ಲ. ನನ್ನಂಥ ಪಾಪಿ ಹೊಟ್ಟೆ ಗುಟ್ಟೋದಕ್ಕೆ ನನ್ನ ಮಗು ಅನುಭವಿಸ್ಲೇಬೇಕಮ್ಮ.
ಬಬ್ಲುನ ಇಲ್ಲೇ ಬಿಟ್ಬಿಟ್ಟು ಹೋಗು ಸಂಗೀತ, ಇವಾಗ ಹೆಂಗೋ ಅವನ್ನ ಸ್ಕೂಲ್ಗೆ ಹಾಕ್ಬೇಕಲ್ಲ, ನಾನು ಇಲ್ಲೇ ಸ್ಕೂಲ್ಗೆ ಕಳ್ಸ್ಕೊಂತೀನಿ, ಬಿಟ್ಬಿಟ್ಟು ಹೋಗು, ನಿನ್ನ ಜೊತೆ ಕರ್ಕೊಂಡು ಹೋಗ್ಬೇಡ.
ಇಲ್ಲಮ್ಮ, ನಾನು ಬದುಕ್ತಾ ಇದ್ದೀನಿ ಅಂತಂದರೆ ಇವತ್ತು ಅದು ನನ್ನ ಮಗನಿಗೋಸ್ಕರ ಬದುಕ್ತಾ ಇದ್ದೀನಿ. ಅವನ್ನೆಲ್ಲೂ ಬಿಡಲ್ಲ. ನಾನು ಸತ್ರು ನನ್ನ ಜೊತೆ ಇರ್ತಾನೆ, ಬದುಕಿದ್ರು ನನ್ನ ಜೊತೆ ಇರ್ತಾನೆ. ನನ್ನ ಮಗನ ನಾನು ಕಳ್ಸಲ್ಲ ಎಲ್ಲೂ.
ಅಯ್ಯೋ ರಾಮ, ಯಾಕೆ ಯಾಕೆ ಇಷ್ಟು ಹಿಂಸೆ ಕೊಡ್ತಾ ಇದೆಯಾ ನನಗೆ?
ಅಮ್ಮ, ಏನೂ ಆಗಿಲ್ಲ, ಸುಮ್ಮನೆ ಇರಮ್ಮ. ಅವರೇನಂತ ಕೆಟ್ಟ ಜನ ಇಲ್ಲ, ಒಂದು ಸ್ವಲ್ಪ ತಿಳುವಳಿಕೆ ಕಡಿಮೆ. ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ನಾನೆಲ್ಲ ಸರಿ ಮಾಡ್ಕೊತೀನಮ್ಮ, ನಮ್ಮ ಸಂಸಾರನೆಲ್ಲ ಸರಿ ಮಾಡ್ಕೊತೀನಿ, ಸುಮ್ಮನೆ ಇರಮ್ಮ.
ಇನ್ನ ನಿಮ್ಮ ಭಾವ ನಿಮ್ಮ ಭಾವನೆ ಹೆಂಡ್ತಿ ಬಂದರೆ ಮನೆಗೆ ಎಷ್ಟೊಂದು ಜನ ಆಗ್ತೀರಾ, ಆ ಚಿಕ್ಕ ಮನೆಗೆ ಹೆಂಗಿರ್ತೀರಾ?
ನನಗೆ ಗೊತ್ತಿರೋ ಮಟ್ಟಿಗೆ ನಮ್ಮ ಭಾವನಿಗೆ ಇವ್ರನ್ನೆಲ್ಲ ಕಂಡ್ರೆ ಆಗಲ್ಲ. ಅವ್ರು ಬಂದ್ರೂ ಸಪ್ರೇಟ್ ಇನ್ನೊಂದು ಮನೆಗೆ ಇರ್ಬೋದು ಅಂತ ಅನ್ಕೊತಾ ಇದ್ದೀನಮ್ಮ. ನನ್ನ ಸಂಸಾರ ನನ್ನ ಇಷ್ಟ, ಕಷ್ಟನ ಸುಖನೋ ನಾನು ಹೇಳ್ತೀನಮ್ಮ. ಇವಾಗ ಆಗ್ಬೇಕಾಗಿರೋ ಕಾರ್ಯ ನೋಡ್ಬಾಮ್ಮ, ನೀನು ಅದ್ರ ಬಗ್ಗೆ ಯೋಚನೆ ಬಿಟ್ಟು.
ಏನೋಮ್ಮ, ಆ ಮಹಾತಾಯಿ ಲಕ್ಷ್ಮಿನೇ ಕಾಪಾಡ್ಬೇಕಮ್ಮ ನಿನ್ನನ್ನು, ನನಗೇನು ಗೊತ್ತಾಗ್ತಾ ಇಲ್ಲ.